Hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. And welcome back to my channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ. ಇವತ್ತಿನ ವಿಡಿಯೋ ಬಂದು ನಿಮಗೆ ತಮ್ಮನೇಲಿ ನೋಡಿ ಏನು ಅಂತ ಅರ್ಥ ಆಗಿರ್ಬೇಕಲ್ಲ. ಹೌದು, ಇವತ್ತಿನ ವಿಡಿಯೋ ಬಂದು ಲೈಕ್ ಗ್ರೀನ್ ಕಾರ್ಡ್ ಇದ್ದರೆ ಏನೆಲ್ಲ ಅಡ್ವಾಂಟೇಜಸ್ ಇರುತ್ತೆ, ಡಿಸ್ಅಡ್ವಾಂಟೇಜಸ್ ಇರುತ್ತೆ, ಆ್ಯಂಡ್ US ಅಲ್ಲೇ ಮಕ್ಕಳು ಮಾಡ್ಕೊಳ್ಳೋದ್ರಿಂದ, ಅಂದರೆ US Born ಕಿಡ್ಗೆ ಏನೆಲ್ಲ ಅಡ್ವಾಂಟೇಜಸ್ ಇರುತ್ತೆ US government ಕಡೆಯಿಂದ, ಆ್ಯಂಡ್ ತಂದೆ ತಾಯಿಗೂ ಅಷ್ಟೇ. ಈಗ US ಅಲ್ಲಿ ಒಂದು ಮಗು ಆಯಿತು, ಅವ್ರ ತಂದೆ ತಾಯಿಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಏನೆಲ್ಲ ಅಡ್ವಾಂಟೇಜಸ್ ಇರುತ್ತೆ ಅಂತ ನಾನು ಈ ವಿಡಿಯೋಲ್ಲಿ ಹೇಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. US ಅಲ್ಲಿ ಏನಕ್ಕಪ್ಪ ಮಕ್ಕಳನ್ನ ಮಾಡ್ಕೋತಾರೆ ಅಂತಂದರೆ, ಇಲ್ಲಿ ನಮಗೆ ಮಗು ಏನು ಹುಟ್ಟುತ್ತೆ ನೋಡಿ, ಆ ಮಗುಗೆ ಇಲ್ಲಿ US citizenship ಸಿಗುತ್ತೆ. ಮತ್ತು ಗೌರ್ಮೆಂಟ್ ಕಡೆಯಿಂದನೂ ಅಷ್ಟೇ ಕೆಲವೊಂದು ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನಂದೇ ತಗೊಳ್ಳಿ. ಈಗ ನನ್ನ ಮಗು ಇಲ್ಲಿ US ಅಲ್ಲಿ ಹುಟ್ಟ ಅಂತ ಇಟ್ಕೊಳ್ಳಿ, ಅವನಿಗೆ ಗೌರ್ಮೆಂಟ್ ಕಡೆಯಿಂದ ಟ್ಯಾಕ್ಸ್ ಬೆನಿಫಿಟ್ಸ್ ಅಂತ ಸಿಗುತ್ತೆ. ಮತ್ತು ಫೆಡರಲ್ ಬೆನಿಫಿಟ್ಸ್ ಅಂತ $2,000 ಪೇ ಮಾಡ್ತಾರೆ. ಆಮೇಲೆ ಅವನಿಗೆ ಸಿಟಿಸನ್ಶಿಪ್ ಸಿಗುತ್ತೆ ಇಲ್ಲಿ. ಮಗುಗೆ ಸಿಟಿಸನ್ಶಿಪ್ ಸಿಕ್ತು ಅಂತ ಇಟ್ಕೊಳ್ಳಿ, ಆ ಮಗು 21 ವರ್ಷ ಆದಮೇಲೆ ಸ್ಪಾನ್ಸರ್ ಮಾಡ್ಬೋದು, ತಂದೆ ತಾಯಿಗೆ ಸ್ಪಾನ್ಸರ್ ಮಾಡ್ಬೋದು. ಮತ್ತು ಜೊತೇಲಿ ಹುಟ್ಟಿರ್ತಾರಲ್ಲ ಅಕ್ಕ ತಂಗಿನೋ ಅಥವಾ ಅಣ್ಣ ತಮ್ಮನೋ ಯಾರಾದರೂ ಆಗಿರಲಿ, ಅವ್ರಿಗೂ ಅಷ್ಟೇ ಗ್ರೀನ್ ಕಾರ್ಡ್ ಅಂದರೆ ಸ್ಪಾನ್ಸರ್ ಮಾಡ್ಬೋದು ವೀಸಾನ. ಸೊ ಯಾವುದಾದ್ರೂ ಒಂದು ಮಗುಗೆ ಇಲ್ಲಿ ಸಿಟಿಸನ್ಶಿಪ್ ಸಿಕ್ಕಿದ್ರೆ, ಸೊ ಇಡೀ ಫ್ಯಾಮಿಲಿಗೆ ನಾವು ವೀಸಾನ ಸ್ಪಾನ್ಸರ್ ಮಾಡ್ಬೋದು. ಸೊ ಹಂಗಾಗಿ ಇಲ್ಲಿ ಜನ ಇಲ್ಲಿ ಮಕ್ಕಳು ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ, ಎಷ್ಟೇ ಕಷ್ಟ ಆದ್ರೂ. ಆ್ಯಂಡ್ ಇವಾಗ ನಿಮಗೆಲ್ಲ ಗೊತ್ತೇ ಇದೆ, ಹೊಸದಾಗಿ ಟ್ರಂಪ್ ಅಧಿಕಾರಕ್ಕೆ ಬಂದಮೇಲೆ, ಅಂದರೆ ಈ ಮಕ್ಕಳು ಮಾಡ್ಕೊಳ್ಳೋ ಕಾನ್ಸೆಪ್ಟ್ ಏನಿದೆ ಅದನ್ನು ಫುಲ್ಲು ಫೆಬ್ಬು 28 ವರೆಗೂ ಅಷ್ಟೇ ಲಾಸ್ಟು. ಅಲ್ಲಿ ಅದಾದಮೇಲೆ ಏನು ಸಿಟಿಸನ್ಶಿಪ್ ಸಿಗಲ್ಲ ಅಂತೆ. ಸೊ 28ನೇ ತಾರೀಕು ಒಳಗಡೆ ಯಾವ ಮಗು ಹುಟ್ಟುತ್ತೆ ನೋಡಿ US ಅಲ್ಲಿ, ಸೊ ಅಂಥವ್ರಿಗೆ ಮಾತ್ರ ಇಲ್ಲಿ US citizenship ಸಿಗುತ್ತೆ ಅಂತ ಮಕ್ಕಳಿಗೆ. ಮಾರ್ಚ್ 1ರಿಂದ ಏನು ಹುಟ್ಟುತ್ತೆ ಮಕ್ಕಳು, ಅವ್ರಿಗೆ ಸಿಟಿಸನ್ಶಿಪ್ ಸಿಗಲ್ವಂತೆ. ಇಲ್ಲಿ ಜನ ಮುಗಿ ಬೀಳ್ತಾ ಇದ್ದಾರೆ ಹಾಸ್ಪಿಟಲ್ಸಲ್ಲಿ. ಏನಕ್ಕಂದರೆ ಬೇಗ ಡೆಲಿವರಿ ಮಾಡಿಸ್ಕೊಂಬಿಡೋಣ, ಅಂದರೆ ಫೆಬ್ 28ಗಿಂತ ಮುಂಚೆನೇ ಮಾಡಿಸ್ಕೊಳ್ಳೋಣ, ಯಾಕಂದರೆ ಗ್ರೀನ್ ಕಾರ್ಡ್ ಸಿಗುತ್ತೆ, ಅಂದರೆ ಸಿಟಿಸನ್ಶಿಪ್ ಸಿಗುತ್ತೆ ಅನ್ನೋ ಆಸೆಯಿಂದ. ಸೊ ಹಂಗಾಗಿ ನಮ್ಮ ಜನ ಎಷ್ಟು ಇಳಿದಿದ್ದಾರೆ ಅಂದರೆ, ಎಸ್ಪೆಷಲಿ ಏಷ್ಯನ್ ಕಂಟ್ರೀಸು, ವಿಯೆಟ್ನಾಮೀಸು, ಚೈನೀಸು, ನಮ್ಮ ಇಂಡಿಯನ್ಸು ಮುಗಿ ಬೀಳ್ತಿದ್ದಾರಂತೆ ಹಾಸ್ಪಿಟಲ್ಸಲ್ಲಿ. ಅದೇ ಒಂದು ಬ್ರೇಕಿಂಗ್ ನ್ಯೂಸ್ ಈಗ US ಅಲ್ಲಿ. ಸೊ ಅದೇ ಒಂದು ಅಡ್ವಾಂಟೇಜು. ಏನಕ್ಕಂದರೆ ಕೆಲವೊಂದು ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ. ಈಗ ಟ್ಯಾಕ್ಸ್ ಬೆನಿಫಿಟ್ಸ್ ಅಂತ ಮಕ್ಕಳಿಗೆ ಇಲ್ಲಿ ಹುಟ್ಟಿದವ್ರಿಗೆ ಸಿಗುತ್ತೆ. ಮತ್ತು ಮೆಡಿಕಲ್ ಎಕ್ಸ್ಪೆನ್ಸಸ್ ಅಂತ ಕೆಲವು ಈಗ ನಮ್ಮ ಇಂಡಿಯಾಲ್ಲಿ ಕೊಡ್ತಾರಲ್ವ ಪ್ರೆಗ್ನೆಂಟ್ ಲೇಡೀಸ್ಗೆ, ಈ ಅಂಗನವಾಡಿಗಳೆಲ್ಲ ಕೊಡ್ತಾರಲ್ವ, ಹಾಗೆಲ್ಲ ಇಲ್ಲೂ ಅಷ್ಟೇ ಕೆಲವೊಂದು ಬೆನಿಫಿಟ್ಸ್ ಅಂತೆಲ್ಲ ಕೊಡ್ತಾರೆ ಮಕ್ಕಳಿಗೆ. ಮತ್ತು ಇಲ್ಲಿ ಎಜುಕೇಷನು ಅಷ್ಟೇ, ಕಾಲೇಜು ಎಲ್ಲ ಚೆನ್ನಾಗಿದೆ ಮಾಸ್ಟರ್ಸ್ ಎಲ್ಲ ಮಾಡೋಕ್ಕೆ. ಸೊ ಹಂಗಾಗಿ ಈಗ ನಮ್ಮ ಮಗು ಏನಾದರೂ ಹುಟ್ಟುತ್ತಂದರೆ ಅವ್ರಿಗೆ 21 ವರ್ಷ ಆದಮೇಲೆ ಇಂಡಿಯಾಯಿಂದ ಡೈರೆಕ್ಟಾಗಿ ಬಂದು ಇಲ್ಲಿ ಕಾಲೇಜೆಲ್ಲ ಓದ್ಕೊಂಡು ಹೋಗ್ಬೋದು. ಅವ್ರಿಗೆ ಮತ್ತೆ ವೀಸಾ ಎಲ್ಲ ಮಾಡ್ಸೋಂಗಿಲ್ಲ. ಸೊ ಇವಾಗ ನಾವೇನಾದರೂ ಹೊಸ್ದಾಗಿ ಬರಬೇಕಂದ್ರೆ ನಾವು ವೀಸಾ ಎಲ್ಲ ಮಾಡಿಸಿ ಏನಿದೆ ಪ್ರೊಸೀಜರ್ಸ್ ಅದೆಲ್ಲ ಮುಗಿಸ್ಕೊಂಡು ಬರಬೇಕಾಗುತ್ತೆ. ಬಟ್ ಇಲ್ಲೇ ಹುಟ್ಟಿದ್ದ ಮಕ್ಕಳು US Born ಕಿಡ್ಸ್ಗೆ ಅದೆಲ್ಲ ಏನು ಮಾಡ್ಸೋಂಗಿಲ್ಲ. ಡೈರೆಕ್ಟ್ ಅವ್ರು 21 ವರ್ಷ ಆಗಿದ ತಕ್ಷಣ ಡೈರೆಕ್ಟಾಗಿ ಇಲ್ಲಿ ಬಂದು ಕಾಲೇಜ್ಗೆಲ್ಲ ಸೇರಿಸ್ಕೋಬೋದು. ವೀಸಾ ಪ್ರೊಸೆಸ್ ಎಲ್ಲ ಏನೂ ಇರಲ್ಲ ಅವ್ರಿಗೆ. ಕೆಲಸ ಮಾಡೋಕ್ಕೆ ಅಂತ H-1B visa ತೊಗೊಂಬಂದರೆ ಅವ್ರೇನಾದರೂ ಅವ್ರಿಗೆ ಬಂದ್ಬಿಟ್ಟು 3 ಇಯರ್ಸಿಂದ 6 ಇಯರ್ಸ್, ಅಂದರೆ 6 ಇಯರ್ಸ್ವರೆಗೂ ಅವರು US ಅಲ್ಲಿ ಇರ್ಬೋದು. 6 ಇಯರ್ಸ್ ಆದಮೇಲೆ ಅವರು ಗ್ರೀನ್ ಕಾರ್ಡ್ ಅಥವಾ I-140 ಅಂತ ಬರುತ್ತೆ. I-140 ಮಾಡಿಸ್ಕೊಂಡು ಗ್ರೀನ್ ಕಾರ್ಡ್ ಮಾಡಿಸ್ಕೊಂಡ್ರೆ ಮಾತ್ರ 6 ಇಯರ್ಸ್ ಆದಮೇಲೆ ಎಕ್ಸ್ಟೆಂಡ್ ಮಾಡ್ಕೊತ ಹೋಗ್ಬೋದು ವೀಸಾನ. ಅಕಸ್ಮಾತ್ ನಮಗೆ ಗ್ರೀನ್ ಕಾರ್ಡು I-140 ಏನಾದರೂ ಆಗಿಲ್ಲ ಅಂದರೆ ಮತ್ತೆ ನಾವು ಇಂಡಿಯಾಗೆ ವಾಪಸ್ ಹೋಗಬೇಕಾಗುತ್ತೆ 6 ವರ್ಷ ಆದಮೇಲೆ. 6 ವರ್ಷ ಪೀರಿಯಡಲ್ಲಿ ಈ US ಅಲ್ಲಿ ಏನಾದರೂ ಮಗುನ ಮಾಡಿಕೊಂಡ್ರೆ ಆ ಮಗುಗೆ ಇಲ್ಲಿನ ಸಿಟಿಸನ್ಶಿಪ್ ಸಿಗುತ್ತೆ. ಅವ್ರು 21 ವರ್ಷ ಆದಮೇಲೆ ನಾವೇನಿರ್ತೀವಿ ಪೇರೆಂಟ್ಸು, ಅವ್ರಿಗೆ ವೀಸಾನ ಸ್ಪಾನ್ಸರ್ ಮಾಡ್ಬೋದು. ಸೊ ಇಲ್ಲಿ ಬಂದು ನಾವು ಕೆಲಸ ಮಾಡ್ಕೋಬೋದು, ಏನು ಬೇಕೋ ಅದೆಲ್ಲ ಮಾಡ್ಕೋಬೋದು. ಅವರು ಜೊತೇಲಿ ಹುಟ್ಟಿರ್ತಾರಲ್ವ, ತಂಗಿ ತಮ್ಮ ಸಿಬ್ಲಿಂಗ್ಸ್ ಇರ್ತಾರಲ್ಲ, ಸೊ ಅವ್ರಿಗೂ ಅಷ್ಟೇ ವೀಸಾನ ಸ್ಪಾನ್ಸರ್ ಮಾಡ್ಬೋದು. ಅವರು ಅಷ್ಟೇ ಇಲ್ಲಿ ಬಂದು ಓದ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಸೊ ಅದೊಂದು ಅಡ್ವಾಂಟೇಜಲ್ಲಿ ಲೈಕ್ ಗೌರ್ಮೆಂಟ್ ಕಡೆಯಿಂದನೂ ಅಷ್ಟೇ ಕೆಲವೊಂದು ಟ್ಯಾಕ್ಸ್ ಬೆನಿಫಿಟ್ಸು ಮತ್ತು ಏನೆಲ್ಲ ಬೆನಿಫಿಟ್ಸ್ ಇದೆ ಅದೆಲ್ಲ ಸಿಗುತ್ತೆ. ಆ್ಯಂಡ್ ಇಲ್ಲಿ ಎಜುಕೇಷನ್ ಬಂದರೆ ಕಾಲೇಜಸ್ ತುಂಬಾ ಚೆನ್ನಾಗಿರುತ್ತೆ, ಡಿಗ್ರಿ ಅದೆಲ್ಲ ಮಾಸ್ಟರ್ಸ್ ಎಲ್ಲ ಮಾಡೋಕ್ಕೆ. ಸೊ ಹಂಗಾಗಿ ಇಲ್ಲಿ ಮಕ್ಕಳು ಮಾಡ್ಕೊಳ್ಳೋಕ್ಕೆ ಎಲ್ಲ <laughs> ಸ್ವಲ್ಪ ಮುಗಿ ಬೀಳ್ತಾ ಇದ್ದಾರೆ. ಸೊ ಈ 6 ವರ್ಷದ ಒಳಗಡೆ ಏನಾದರೂ ಪ್ರಾಜೆಕ್ಟ್ ಮುಗೀತು ಅಂತ ಇಟ್ಕೊಳ್ಳಿ, 60 ಡೇಸ್ ಪೀರಿಯಡ್ ಕೊಡ್ತಾರೆ ನಮಗೆ. ಆ 60 ಡೇಸ್ ಒಳಗಡೆ ನಾವು ಬೇರೆ ಪ್ರಾಜೆಕ್ಟ್ನ ಹುಡ್ಕೊಂಡು ಇಲ್ಲೇ ಕೆಲಸ ಸಿಕ್ಕಿದ್ರೆ ಓಕೆ, ಅಥವಾ ಕೆಲಸ ಏನಾದರೂ ಸಿಕ್ಕಿಲ್ಲ 60 ಡೇಸ್ ಪೀರಿಯಡ್ ಒಳಗಡೆ ಅಂದರೆ ನಾವು ಇಮಿಡಿಯೇಟಾಗಿ ಇಂಡಿಯಾಗೆ ಬರಬೇಕಾಗುತ್ತೆ. H-1B visa ಮೇಲೆ ಬಂದರೆ, ಈಗ ಫಾರ್ ಎಕ್ಸಾಂಪಲ್ ನಾನು H-1B visa ಮೇಲೆ ಬಂದೆ ಅಂತ ಇಟ್ಕೊಳ್ಳಿ, ನನ್ನ ಹಸ್ಬೆಂಡು ನನ್ನ ಜೊತೆ ಡಿಪೆಂಡೆಂಟ್ ವೀಸಾ ಮೇಲೆ ಇಲ್ಲಿಗೆ ಬರ್ಬೋದು. H-1B ಅಂದರೆ ಡಿಪೆಂಡೆಂಟ್ ವೀಸಾ ಮೇಲೆ ಬಂದವರು ಅಷ್ಟೇ ಇಲ್ಲಿ ವರ್ಕ್ ಮಾಡೋಂಗಿಲ್ಲ, ವರ್ಕ್ ಅಥರೈಸೇಷನ್ ಕೊಡಲ್ಲ ಇಲ್ಲಿ. ಅವ್ರಿಗೂ ಅಷ್ಟೇ ಸಪ್ರೇಟು ಫಸ್ಟ್ I-140 initiate ಆಗಬೇಕು, ಅಂದರೆ I-140 ಸಿಗಬೇಕು ಕೈಗೆ. ಆ I-140ನ ಇಟ್ಕೊಂಡು ನಾವು EADಗೆ ಅಂದರೆ ವರ್ಕ್ ಆಥರೈಸೇಷನ್ ಏನಿದೆ ಅದಕ್ಕೆ ಅಪ್ಲೈ ಮಾಡಿ ಆಮೇಲೆ ನಾವು ಅದು ಬಂದ ಮೇಲೆ ಕೆಲಸ ಮಾಡ್ಬೋದು. ಸೊ ಅಲ್ಲಿವರೆಗೂ ನಾವು ಡಿಪೆಂಡೆಂಟ್ಸ್ ಎಲ್ಲ ಏನೂ ಇಲ್ಲಿ ಕೆಲಸ ಮಾಡೋಂಗಿಲ್ಲ. ಸೊ ಅದೊಂದು ತಲೆನೋವು. ಮತ್ತು ಕೆಲವರು ಸ್ಟೂಡೆಂಟ್ ವೀಸಾ ಮೇಲೆ ಬರ್ತಾರೆ. ಸ್ಟೂಡೆಂಟ್ ವೀಸಾ ಮೇಲೆ ಬಂದು ಇಲ್ಲಿ ಓದ್ಕೋಬೋದಷ್ಟೇ, ಮಾಸ್ಟರ್ಸ್ ಮಾಡೋಕ್ಕೆ ಸ್ಟೂಡೆಂಟ್ ವೀಸಾ ಮೇಲೆ ಬರ್ತಾರೆ. ಸೊ ಅವ್ರಿಗೆ ಪಾರ್ಟ್ ಟೈಮ್ ಮಾಡೋ ಅಂದರೆ ಪಾರ್ಟ್ ಟೈಮ್ ಕೆಲಸ ಏನಿರುತ್ತೆ ಅದು ಮಾಡ್ಕೋಬೋದು. ಇಷ್ಟು ಅವರ್ಸು ಅಂತ ಎಕ್ಸೆಪ್ಷನ್ ಇರುತ್ತೆ. ಸೊ ಅವರು ಅಷ್ಟೇ ಕೆಲಸ ಮಾಡ್ಕೋದು ಪಾರ್ಟ್ ಟೈಮ್ ಜಾಬ್ಸು. ಈಗ ನಾವು ಲೈಕ್ ವರ್ಕ್ ವೀಸಾ ಮೇಲೆ H-1B visa ಮೇಲೆ ಬಂದರೆ ಪಾರ್ಟ್ ಟೈಮ್ ಎಲ್ಲ ಮಾಡೋಂಗಿಲ್ಲ. ಸೊ ಅವ್ರಿಗೇನಾದರೂ ಎಕ್ಸ್ಟ್ರಾ ಅರ್ನಿಂಗ್ಸು ಆಗ್ತಾಯಿದೆ ಅಂತ ಗೊತ್ತಾದರೆ ಅದೆಲ್ಲ ಇಲ್ಲೀಗಲ್ಲು. ಸೊ ಫುಲ್ಲು ಎಲ್ಲ ಸ್ಟಾಪ್ ಮಾಡ್ತಾರೆ, ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಅದೆಲ್ಲ ರೈಸ್ ಮಾಡ್ತಾರೆ. ಸೊ ಹಂಗಾಗಿ ಈಗ ನಾವು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬಂದಿರ್ತೀವಿ H-1B visa ಮೇಲೆ. ಸೊ ನಮ್ಮ ಕೆಲಸ ಏನಿದೆ ಅಷ್ಟು ಮಾತ್ರ ನೋಡ್ಕೋಬೇಕು. ಅದು ಬಿಟ್ಟು I-140 ಅಥವಾ ಗ್ರೀನ್ ಕಾರ್ಡ್ ಬರೋವರೆಗೂ ನಾವು ಏನು ಬೇರೆ ಕೆಲಸ ಎಲ್ಲ ಮಾಡೋಂಗೆ ಇಲ್ಲ. ಮತ್ತು ಇಲ್ಲಿ ಗ್ರೀನ್ ಕಾರ್ಡ್ ಇದ್ದರೂ ಅಷ್ಟೇ ಫಸ್ಟ್ ಪ್ರಿಫರೆನ್ಸು ಅಂದರೆ ಇಲ್ಲಿ ಈಗ ಜಾಬ್ ಮಾರ್ಕೆಟ್ ಹೆಂಗಿದೆ ಅಂದರೆ ಫಸ್ಟ್ ಪ್ರಿಫರೆನ್ಸ್ ಬಂದು ಇಲ್ಲಿನ ಸಿಟಿಸನ್ಸ್ ಕೊಡ್ತಾರೆ. ಸೊ ಗ್ರೀನ್ ಕಾರ್ಡ್ ಇತ್ತು ಅಂತ ಇಟ್ಕೊಳ್ಳಿ, ಅವ್ರಿಗೆ ಫಸ್ಟ್ ಜಾಬ್ ಪ್ರಿಯಾರಿಟಿ ಕೊಡ್ತಾರೆ, ಫಸ್ಟ್ ಅವ್ರನ್ನೇ ತೊಗೋತಾರೆ ಆ ಥರ. ಸೊ ಗ್ರೀನ್ ಕಾರ್ಡ್ ಅನ್ನೋದು ಒಂದು <laughs> ಅಸ್ತ್ರ ಇದ್ದಂಗೆ ಎಲ್ಲದಕ್ಕೂ. ಅಡ್ವಾಂಟೇಜಸ್ ಸಿಕ್ಕಾಪಟ್ಟೆ ಗ್ರೀನ್ ಕಾರ್ಡ್ ಇರೋರಿಗೆ. ಮತ್ತು ಇಲ್ಲಿ ಗ್ರೀನ್ ಕಾರ್ಡ್ ಅಂತ ಇದ್ದರೆ ನಮಗೆ SSN benefits ಅಂತ ಕೆಲವೊಂದಿಷ್ಟು ದುಡ್ಡು ಕೊಡ್ತಾರೆ. ಮತ್ತು ಈ ವಯಸ್ಸಾದವ್ರಿಗೆ ಅವ್ರಿಗೂ ಅಷ್ಟೇ ಕೆಲವೊಂದು ದುಡ್ಡು ಬರುತ್ತೆ ಮಂತ್ಲಿ ಮಂತ್ಲಿ ಇಷ್ಟು ಅಂತ SSN benefits ಮೇಲೆ. ಮತ್ತು ಟ್ಯಾಕ್ಸ್ ಬೆನಿಫಿಟ್ಸ್ ಅಂತ ಕೆಲವೊಂದಿದೆ ಗ್ರೀನ್ ಕಾರ್ಡ್ ಇರೋರಿಗೆ. ಸೊ ಅವ್ರಿಗೂ ಅಷ್ಟೇ ಇಷ್ಟು ಅಂತ ದುಡ್ಡೆಲ್ಲ ಮಂತ್ಲಿ ಸೊ ಇಷ್ಟು ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ಗ್ರೀನ್ ಕಾರ್ಡ್ ಇದ್ದರೆ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುತ್ತೆ. ಜಾಬ್ ಮಾರ್ಕೆಟು ಅಷ್ಟೇ ನಿಮಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ತಾರೆ ಗ್ರೀನ್ ಕಾರ್ಡ್ ಇದ್ದರೆ. ಅವ್ರಿಗೆ ಫಸ್ಟ್ ಪ್ರಿಯಾರಿಟಿ, ಬೇರೆಯವ್ರನ್ನೆಲ್ಲ ಆಮೇಲೆ. ಈ ಟೂರಿಸಮ್ ವೀಸಾ ಅಂತ ಟೂರಿಸ್ಟ್ ವೀಸಾ ಬರುತ್ತಲ್ಲ, ಅದ್ರ ಮೇಲೆ ನಾವು USಗೆ ಬರ್ಬೋದು. ಸೊ ಟೂರಿಸ್ಟ್ ವೀಸಾ ಮೇಲೆ ಬಂದು ಈಗ ನನ್ನ ಫ್ಯಾಮಿಲಿ ಯಾರೋ ಗೊತ್ತಿರೋರು ಇರ್ತಾರೆ, ಅವ್ರ ಮನೇಲಿ ಇದ್ಕೊಂಡು ನಾನು ಕೆಲಸ ಮಾಡ್ತೀನಿ ಅಂತಂದರೆ ಅದಾಗಲ್ಲ. ಸೊ ಟೂರಿಸ್ಟ್ ವೀಸಾ ಮೇಲೆ ಬಂದರೆ ನೀನು ಟೂರ್ ಏನಿದೆ ಅದು ಮುಗಿಸ್ಕೊಂಡು ಮತ್ತು ಇಂಡಿಯಾಗೆ ವಾಪಸ್ ಆಗಬೇಕಾಗುತ್ತೆ. ಸೊ ಇಟ್ಕೊಂಡು ಅಥವಾ ಆ ಟೂರಿಸ್ಟ್ ವೀಸಾ ಇಟ್ಕೊಂಡು ನಾನು ಇಲ್ಲಿ ಕೆಲಸ ಮಾಡ್ತೀನಿ ಅಂತೆಲ್ಲ ಮಾಡಿದ್ರೆ ಅದಾಗಲ್ಲ, ಇಲ್ಲೀಗಲ್ ಅಂತ ಹಾಕಿ ಪೊಲೀಸು ಒಳಗಡೆ ಹಾಕ್ತಾರೆ. ಆ ಗ್ರೀನ್ ಕಾರ್ಡ್ ಸಿಕ್ಕಿದಾದಮೇಲೆ ನಮ್ಮ ಇಂಡಿಯಾಲಿ ಏನಿರುತ್ತೆ ಪಾಸ್ಪೋರ್ಟು ಅದು ಕ್ಯಾನ್ಸಲ್ ಆಗಿ ಇಲ್ಲಿನ ಪಾಸ್ಪೋರ್ಟ್ ಏನಿರುತ್ತೆ ಅದು ನಮಗೆ ಬರುತ್ತೆ. ಸೊ ಗ್ರೀನ್ ಕಾರ್ಡ್ ಹಾಕೋಕ್ಕೆ ಮುಂಚೆ ನಮ್ಮ ಇಂಡಿಯಾಲೂ ಪಾಸ್ಪೋರ್ಟ್ ಇರುತ್ತೆ, USದು ಪಾಸ್ಪೋರ್ಟು ನಮ್ಮ ಹತ್ರ ಇರುತ್ತೆ. ಬಟ್ ಗ್ರೀನ್ ಕಾರ್ಡ್ ಆದಮೇಲೆ ಅಲ್ಲಿನ ಸಿಟಿಸನ್ಶಿಪ್ಪು ಕಂಪ್ಲೀಟಾಗಿ ಹೋಗುತ್ತೆ, ಇಲ್ಲಿನ US citizenship ಏನಿರುತ್ತೆ ಅದು ಬರುತ್ತೆ ನಮಗೆ.
ಮತ್ತು ಅಮೇರಿಕಾಲ್ಲಿ ಗ್ರೀನ್ ಕಾರ್ಡ್ ಇಟ್ಕೊಂಡಿರ್ತಾರೆ ನೋಡಿ, ಅವ್ರನ್ನ ಮದುವೆ ಆದರೆ ಹುಡುಗ ಅಥವಾ ಹುಡುಗಿ ಯಾರಿಗಾದ್ರೂ ಒಬ್ರಿಗಿದ್ರೂ ಸಾಕು, ಅಂಥವ್ರನ್ನ ಮದುವೆ ಆದರೂ ಕೂಡ ಅವ್ರ ಮುಖಾಂತರ ನಮಗೆ ಗ್ರೀನ್ ಕಾರ್ಡ್ ಸಿಗುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you so much for watching.